Akashvani Mangalore. Krithi Sampada, ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಪ್ರೊಫೆಸರ್ L.S ಶೇಷಗಿರಿ ರಾವ್ ಅವರ ಕಲಾಂ ಅವರಿಗೆ ಮಕ್ಕಳ ಪ್ರಶ್ನೆಗಳು. ಈ ಕೃತಿಯ ಕುರಿತಾದ ವಿಮರ್ಶೆಯ ಎರಡನೆಯ ಭಾಗ. ಪ್ರಸ್ತುತಿ ಡಾಕ್ಟರ್ C K ಮಂಜುನಾಥ್.
L.S ಶೇಷಗಿರಿರಾಯರ್ನ LSS ಅಂತಲೇ ಕರೀತಾ ಇದ್ವಿ ನಾವು. ಈ ಒಳ್ಳೆಯ ಇಂಗ್ಲೀಷ್ ಪ್ರಾಧ್ಯಾಪಕರು. ನಮಗೆ ಗೊತ್ತಿದೆ ಡಾಕ್ಟರ್ ಕಲಾಂ ಎಂಥ ಒಂದು ವ್ಯಕ್ತಿ ಅಂತ. ಮಕ್ಕಳ ಮೇಲಿದ್ದಂಥ ಕಾಳಜಿ, ಮಕ್ಕಳು ಪ್ರಶ್ನಿಸ್ತಾ ಇದ್ದಂಥ ಪ್ರಶ್ನೆಗಳಿಗೆ ಒಬ್ಬ ಅತ್ಯುನ್ನತ ಹುದ್ದೆಯಲ್ಲಿದ್ದಂಥ ರಾಷ್ಟ್ರಪತಿಗಳು ಹೇಗೆ ಉತ್ತರಿಸ್ತಾ ಇದ್ರು, ಯಾವ ರೀತಿ ಭಾರತದ ದೃಷ್ಟಿಕೋನ ಇವರ ಮನಸ್ಸಿನಲ್ಲಿ ಅಡಗಿತ್ತು, ಈ ಎಲ್ಲದರ ಒಂದು ಕಿರುಪರಿಚಯ ನಮಗೆ ಈ ಪುಸ್ತಕದಲ್ಲಾಗುತ್ತೆ. ರಾಷ್ಟ್ರಪತಿ ಆಗೋ ಮೊದಲು ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕಲಾಮರು ನಿವೃತ್ತರಾದ ಮೇಲೆ ಆಸೆ ಪಟ್ಟದ್ದು ತಾನೊಬ್ಬ ಅಧ್ಯಾಪಕನಾಗಿ ಕೆಲಸ ಮಾಡಬೇಕು ಅಂತ. ಇದರ ಒಳನೋಟವನ್ನು ಈ ಪುಸ್ತಕದಲ್ಲಿ ಎಳೆ ಎಳೆಯಾಗಿ ತಿಳಿಸಿದ್ದಾರೆ. ಒಬ್ಬ ಕ್ಷಿಪಣಿ ತಂತ್ರಜ್ಞಾನ ಹೊಂದಿರತಕ್ಕಂಥ ವಿಜ್ಞಾನಿ ತನ್ನ ಅಚ್ಚರಿಯನ್ನು ಮೂಡಿಸೋದು ಹೇಗೆ ಅಂತಂದರೆ, ಪ್ರೀತಿಯ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಆಸಕ್ತಿಯನ್ನು ಉತ್ಪತ್ತಿ ಮಾಡಬೇಕು ಅನ್ನೋದರ ಪರಿಚಯ ನಮಗಿಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮಗೆಲ್ರಿಗೂ ಗೊತ್ತಿದೆ, ಈ ವ್ಯಕ್ತಿಯಲ್ಲಿ ನೂರಾರು ರೀತಿಯ ದೃಷ್ಟಿಕೋನಗಳು ಅಡಗಿದ್ವು ಅಂತ. ಕಲಾಂ ಅವರ ಜೀವನ ಮತ್ತು ಪರಂಪರೆಯನ್ನು ನಾವು ಆಳವಾಗಿ ನೋಡುವಾಗ ಏನೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಒಂದು ಬದ್ಧತೆ ಮತ್ತು ಅದರಲ್ಲಿ ಒಂದು ಶಿಸ್ತನ್ನು ಅಳವಡಿಸಿ ಕೆಲಸ ಮಾಡ್ತಾ ಇದ್ದವರು ಕಲಾಂರು. ಇದರ ಜೊತೆ ಅವರ ನಮ್ರತೆ, ದಯೆ ಮತ್ತು ಬುದ್ಧಿವಂತಿಕೆ, ಪ್ರಪಂಚದ ಪರಿಪೂರ್ಣವಾದಂಥ ಜ್ಞಾನ, ಎಲ್ಲ ಜಾತಿ ಮತಗಳ ಮೇಲೆ ಇರ್ತಕ್ಕಂಥ ಒಲವು, ಶ್ರೇಷ್ಠ ಭಾರತ ಅನ್ನುವಂಥ ಒಂದು ವಿಚಾರ ಸಂಕಿರಣವನ್ನು ವಿದ್ಯಾರ್ಥಿಗಳಿಗೆ ಹೇಗೆ ಮೂಡಿಸ್ತಾ ಇದ್ರು ಅನ್ನುವಂಥದ್ದು ಈ ಪುಸ್ತಕದಲ್ಲಿ ನಮ್ಗೆ ಎಳೆ ಎಳೆಯಾಗಿ ಪರಿಚಯ ಆಗುತ್ತೆ. ದೇಶಾದ್ಯಂತ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಹೋಗಿ ಕೂಡ ಭೇಟಿ ಮಾಡ್ತಾ ಇದ್ರು. ಸರಳವಾಗಿ, ಬಹಳ ಸುಲಭವಾಗಿ ಅರ್ಥ ಆಗುವ ರೀತಿಯಲ್ಲಿ ಮಕ್ಕಳ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ರು. ನೀವು ಈ ದೇಶದ ಒಬ್ಬ ಒಳ್ಳೆ ನಾಯಕನ ಅಂತ ಪ್ರಶ್ನೆ ಕೇಳುವಾಗ, ನಾನು ನಾಯಕನಲ್ಲ, ಆದರೆ ಒಳ್ಳೆ ಅತ್ಯುತ್ತಮ ನಾಯಕರ ಕೆಳಗೆ ಕೆಲಸ ಮಾಡಿದ್ದೀನಿ ಅಂತ ತನ್ನ ಬೆನ್ನೆಲುಬಾಗಿದ್ದಂಥ ಈ ದೇಶದ ಅಪ್ರತಿಮ ವಿಜ್ಞಾನಿಗಳ ಪರಿಚಯವನ್ನು ಬಹಳ ಸುಲಭವಾದಂಥ ರೀತಿಯಲ್ಲಿ, ಸರಳವಾದ ಭಾಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಪರಿಚಯವನ್ನು ಮಾಡಿಕೊಡ್ತಾರೆ. ಭಾರತ ತಂತ್ರಜ್ಞಾನ ಮುನ್ನಡಿಬೇಕಾದ್ರೆ ವಿದ್ಯಾರ್ಥಿಗಳು ತಮ್ಮ ದೃಷ್ಟಿಕೋನ ಹೇಗೆ ಮುನ್ನಡೆಸಬೇಕು ಅನ್ನುವಂಥ ಒಂದು ದೂರದೃಷ್ಟಿಯ ಪಥಸಂಚಲನವನ್ನು ನಮಗೆ ತೋರಿಸ್ತಾರೆ. ಈ ಗವರ್ಮೆಂಟ್, ಭಾರತದಲ್ಲಿನ ದೈನಂದಿನ ಸಮಸ್ಯೆಗಳು, ಈ ವಿಚಾರಗಳ ಬಗ್ಗೆ ಎಳೆ ಎಳೆಯಾಗಿ ಉದಾಹರಣೆಗಳ ಮೂಲಕ ನಮಗೆ ಪರಿಚಯ ಮಾಡಿದ್ದಾರೆ. ಹಸಿರು ಕ್ರಾಂತಿ, ಸಂಶೋಧನೆಗಳಲ್ಲಿ ವಿದ್ಯಾರ್ಥಿಗಳ ಒಡನಾಟ ಹೇಗಿರಬೇಕು ಅನ್ನುವಂಥದ್ದನ್ನು ನೂರಾರು ಉದಾಹರಣೆಗಳನ್ನು, ಪ್ರಪಂಚದ ಮೂಲೆ ಮೂಲೆಯಲ್ಲಿ ಆಗ್ತಾ ಇರತಕ್ಕಂಥ ಆವಿಷ್ಕಾರಗಳನ್ನು ತಿಳಿಸಿ ನಮ್ಗೆ ಹೇಳ್ತಾರೆ. ಅವರ ಅಂತರಂಗದಲ್ಲಿ ಇದ್ದಂಥ ಒಂದು ಸದಾಶಯ ಇಷ್ಟೇನೆ, ಯುವಜನಾಂಗ ಸತ್ವತ್ವದಲ್ಲಿ ಸಾಗಿ ಈ ಭಾರತವನ್ನು ಪ್ರಗತಿ ಪಥದತ್ತ ತೆಗೆದುಕೊಂಡು ಹೋಗಬೇಕು. L.S ಶೇಷಗಿರಿ ರಾಯರು ಇದನ್ನು ಒತ್ತಿ ಒತ್ತಿ ನಮಗಿದರಲ್ಲಿ ಉಚ್ಚರಿಸ್ತಾರೆ. ಶಿಕ್ಷಣಕ್ಕಾಗಿ ಇಡೀ ತನ್ನ ಜೀವನವನ್ನು ಸಮರ್ಪಿಸಿಕೊಂಡಿರ್ತಕ್ಕಂಥ ಕಲಾಂರು ವಿದ್ಯಾರ್ಥಿಗಳಿಗೆ ಕನಸನ್ನು ಹೇಗೆ ಕಾಣಬೇಕು, ಕನಸನ್ನು ಹೇಗೆ ಬದಲಾಯಿಸ್ಕೋಬೇಕು ನಿಜರೂಪವಾಗಿ, ಈ ಪ್ರೇರಣೆಗಳನ್ನು ತಿಳಿಸಿರ್ತಕ್ಕಂಥ ನೂರಾರು ಸಂಗತಿಗಳು ಇದರಲ್ಲಿ ಪ್ರತಿಬಿಂಬಿತವಾಗಿದೆ. ನಾವು ನಮ್ಮ ಕಣ್ಣಿಗೆ ಕಾಣುವ ವಸ್ತುಗಳನ್ನು ನೋಡಿ ಅಭಿಪ್ರಾಯ ವ್ಯಕ್ತಪಡಿಸೋದು ಮಾತ್ರ ಅಲ್ಲ, ಒಳಗಣ್ಣಿನಿಂದ ನೋಡಿದಾಗ ಮಾತ್ರ ಇದರ ನಿಜರೂಪ ನಮಗೆ ಪರಿಚಯ ಆಗುತ್ತೆ ಅಂತ ಹೇಳಿ ಕಲಾಂ ಅವರ ಮಕ್ಕಳಿಗೆ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು LSS ಹೇಗೆ ಮೂಡಿಸಿದ್ದಾರೆ ಅನ್ನೋದು ಇದರಲ್ಲಿ ಖಂಡಿತ ತಿಳಿಯುತ್ತೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಪ್ರೊಫೆಸರ್ L.S ಶೇಷಗಿರಿ ರಾವ್ ಅವರ ಕಲಾಂ ಅವರಿಗೆ ಮಕ್ಕಳ ಪ್ರಶ್ನೆಗಳು ಈ ಕೃತಿಯ ಕುರಿತಾದ ವಿಮರ್ಶೆಯ ಎರಡನೆಯ ಭಾಗ. ಪ್ರಸ್ತುತಿ ಡಾ. C K ಮಂಜುನಾಥ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.